ನಮಸ್ಕಾರ ರೈತ ದೇವರು. ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟ ಹದಿನೆಂಟೂವರೆ ಕೋಟಿ ರೂಪಾಯಿ ಲಾಸ್ನ್ಯಾಗ ಆಗೈತಿ ಅಂತಂದು ವ್ಯವಸ್ಥಾಪಕ ನಿರ್ದೇಶಕರು ಎಮ್ ಡಿ ಅವ್ರು ಹೇಳಕತ್ತಾರ. ಅವ್ರ ಜೊತೆಗಿನ ಈಗ ಮೊನ್ನೆ ಮೊನ್ನೆ ಆರ್ಸಿ ಬಂದಂಥ ಮೆಂಬರ್ಗಳು ಸೋ ಅಂದು ಮೊನ್ನೆಗರ ಮೂರುವರೆ ರೂಪಾಯಿ ಇಪ್ಪತ್ತೇಳನೇ ತಾರೀಕಿಗೆ ಇಳಿಸ್ಯಾರ. ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟ ಹೆಂಗೆ ಅದು ಲಾಸ್ನ್ಯಾಗ ಆತು? ಹಂಗಾರೆ ಲಾಸ್ನ್ಯಾಗ ಆಗೈತಿ ಅಂದ್ರೆ ಮೊನ್ನೆ ಮೊನ್ನೆರ ಆರ್ಸಿ ಬಂದಿರಿ, ಇಪ್ಪತ್ತೇಳನೇ ತಾರೀಕಿಗೆ ಫಸ್ಟ್ನೇ ಮೀಟಿಂಗ್ ತಗೊಂಡಿರಿ. ಲಾಸ್ನ್ಯಾಗ ಐತಿ ಅಂದ್ರೆ ಲಾಸ್ ಆಗಿದ್ದು ಬೇಕಾದ್ರೆ ಸ್ಟೇಟ್ ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೇಕಾಯ್ತು ನೀವು, ಇಷ್ಟು ಲಾಸ್ ಆಗೈತಿ ಇಷ್ಟಿಲ್ಲ ಅಂತಂದು. ಅದು ಹೆಂಗೆ ಲಾಸ್ ಆಗಕ್ಕೆ ಚಾನ್ಸಸ್ ಐತಿ? ಅಲ್ರಿ, ದನ ಕಾಯ ಹುಡುಗ ಲೆಕ್ಕ ಮಾಡಿ ಹೇಳ್ತಾನೆ ಇದನ್ನು. ಹಾಂ, ನಲವತ್ನಾಲ್ಕು ರೂಪಾಯಿ, ನಲವತ್ತಾರು ರೂಪಾಯಿ, ಐವತ್ತಾರು ರೂಪಾಯಿ ಒಂದು ಲೀಟ್ರ್ ಹಾಲು ತಾವು ಮಾರ್ತೀರಿ. ನಮ್ಮ ಕಡೆಯಿಂದ ತಗೊಳೋದೆಷ್ಟು ನೀವು? ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆ ಬ್ಯಾಡಪ್ಪ ನಮ್ಗೆ, ಮೂವತ್ತು ರೂಪಾಯಿನ ಹಿಡ್ಕೊಂಬಿಡ್ರಿ. ಒಂದು ಲೀಟ್ರ್ ನಿಮ್ಗೆ ಸರಾಸರಿ ಮೂವತ್ತು ರೂಪಾಯಿ ನಮಗೆ ಕೊಟ್ರಿ, ನೀವು ನಲವತ್ತಾರು ರೂಪಾಯಿ ಸರಾಸರಿ ಮಾಡ್ತೀರಿ ಅಂದ್ರು ಹದಿನಾರು ರೂಪಾಯಿ ಒಂದು ಲೀಟ್ರ್ ಉಳಿತೈತಿ. ಒಟ್ಟಾರೆ ಹಾವೇರಿ ಜಿಲ್ಲಾದಾಗ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರ್ ಹಾಲು ಶೇಖರಣೆ ಆಕೈತಿ. ಈಗ ಲೆಕ್ಕ ಮಾಡಿ ಕರೆಕ್ಟಾಗಿ ಲೆಕ್ಕ ಹಾಕ್ತೀನಿ ತಿಳ್ಕರಿ. ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರ್ ಹಾಲಿಗೆ ಹದಿನಾರು ರೂಪಾಯಿ ನಾವು ಇಂಟು ಹಾಕಿ ಮಾಡಿದೆ ಅಂದ್ರೆ ಒಂದು ದಿನಕ್ಕೆ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರತಿದಿನ ಇವರಿಗೆ ಉಳಿತೈತಿ. ಅದನ್ನು ನಾವು ಮೂವತ್ತು ದಿವಸಕ್ಕೆ ಇನ್ ಡಿವೈ ಇಂಟು ಮಾಡಿದೆ ಅಂದ್ರೆ ಆರು ಕೋಟಿ ಮೂವತ್ತೆಂಟು ಲಕ್ಷ ನಲವತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಉಳಿತೈತಿ. ಆಗಲೇ ಅಂದಂಗೆ ಇವ್ರ ಸಾರಿಗೆ ವೆಚ್ಚ, ಆಫೀಸಿನ ಖರ್ಚು, ಪಗಾರ, ಮಿಷನಿನ ಸವಕಳಿ, ಕರೆಂಟಿನ ಬಿಲ್ಲು ಇವನ್ನೆಲ್ಲ ತೆಗೆದು ಬಿಡೋಣಪ್ಪ. ಹದಿನಾಲ್ಕು ರೂಪಾಯಿ ತೆಗೆದು ಬಿಡೋಣ. ಇದ್ರಾಗ ಬರೀ ಎರಡು ರೂಪಾಯಿ ಉಳ್ಸ್ಕೊಂಬಿಡೋಣ. ಭಾಳ ಏನು ಬೇಡ ಲೆಕ್ಕ ಮಾಡೋದು, ಬರೀ ಎರಡು ರೂಪಾಯಿ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರಿಗೆ ಲೆಕ್ಕ ಮಾಡಿ ನೋಡೋಣ. ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರ್ ಇಂಟು ಎರಡು ಹೊಡೆದೆ ಅಂದ್ರೆ ಪ್ರತಿದಿನ ಎರಡು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ಪ್ರತಿದಿನ ಲಾಭ ಆಕತಿ. ಎರಡು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ಪ್ರತಿದಿನ. ಅದನ್ನು ನಾವು ಮೂವತ್ತು ದಿನಕ್ಕೆ ಇಂಟು ಹೊಡೆದೆ ಅಂದ್ರೆ ಏಳು ಲಕ್ಷ ಎಪ್ಪತ್ತೊಂಬತ್ತು ಲಕ್ಷ ಎಂಬತ್ತು ಸಾವಿರ ರೂಪಾಯಿ, ಅಂದ್ರೆ ಎಂಬತ್ತು ಲಕ್ಷ ರೂಪಾಯಿ ಪ್ರತಿ ತಿಂಗಳು ಇವ್ರಿಗೆ ಲಾಭದಾಗ ಐತಿ. ಹಂಗಾರೆ ಇವ್ರು ಹದಿನೆಂಟು ಲಕ್ಷ ರೂಪಾಯಿ ಲಾಸ್ ಹೆಂಗೆ ತೋರಿಸಿದ್ರು? ಲಾಸ್ ಎಲ್ಲಿಂದ ಆತು, ಹೆಂಗಾತು? ಏನು ಹಿಂದಿರೋ ಅಧ್ಯಕ್ಷ ಏನಾರು ಸಾಲ ಮಾಡಿಟ್ಟು ಹೋಗ್ಯಾರನ ಇವ್ರಿಗೆ? ಅಲ್ರಿ, ಸಾವಿರಾರು ಕೋಟಿ ರೂಪಾಯಿ, ನೂರಾರು ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಪಡಿತೀರಿ, ಹಾಂ, ಸರ್ಕಾರದಿಂದ ಭೂಮಿ ಮಂಜೂರು ಮಾಡ್ಕೊಂಡಿರಿ, ಕೇಂದ್ರ ಸರ್ಕಾರದಿಂದನೂ ಅನುದಾನ ಪಡಿತೈತಿ ಕೆ ಎಮ್ ಎಫ್. ಇಂಥದ್ರಾಗ ಲಾಸ್ ಹೆಂಗಾಕತಿ? ಲಾಸ್ ಆಗಕ್ಕೆ ಚಾನ್ಸ ಇಲ್ಲ. ದಯಮಾಡಿ ಈಗ ಆರ್ಸಿ ಬಂದಿರತಕ್ಕಂಥ ಎಲ್ಲ ಬಾಡಿ ಕಮಿಟಿಯವರು, ಅಧ್ಯಕ್ಷರು ಮತ್ತು ಎಮ್ ಡಿ ಅವರು ತಮ್ಗಂಕರು ಕಿವ್ಯಾಗ ಹೂ ಇಟ್ಟಾರ, ನಮಗೂ ಕಿವ್ಯಾಗ ಹೂ ಇಡ್ಸ್ಯಾರ ನಿಮ್ಮ ಕಡೆಯಿಂದನ.
ಆದ್ರೆ ನಾವು ಅಂಕರಿ ಇದಕ್ಕೆ ಬಗ್ಗಲ್ಲ ರೈತರು. ಕಾರಣ ಸಿಂಪಲ್ಲಾಗಿ ನಾ ಲೆಕ್ಕ ಹೇಳೇನಿ. ಪೂರ್ತಿ ನಿಮ್ದು ಬಿಡಿಸಿ ಹೇಳಕತ್ತಿ ಅಂದ್ರೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಜಾಗ ಕೊಟ್ರ, ಎಷ್ಟೆಷ್ಟು ಅನುದಾನ ಬಂದೈತಿ, ಸಂಪೂರ್ಣ ಮಾಹಿತಿ ನಮ್ಮ ರೈತ ಸಂಘದ ಕಡೆಗೆ ಐತಿ. ಆ ಕಾರಣಕ್ಕೆ ಈ ಕೂಡಲೇ ಅಧ್ಯಕ್ಷರು ಎಚ್ಚೆತ್ಕೊಂಡು ಅದು ಲಾಸ್ ಹೆಂಗಾಗೈತ್ಯೋ, ಹಳೆ ಅಧ್ಯಕ್ಷರಿಂದ ಆಗೈತಿ ಅಂದ್ರೆ ಹಳೆ ಅಧ್ಯಕ್ಷರ ಕಡೆಯಿಂದನ ನೀವು ಕರ್ಸಿಸಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀರಿ. ಲಾಸ್ನಾಗ ಆಗೈತಿ ಅಂದ್ರೆ ನಿಮ್ಮ ಎಮ್ ಡಿ ಅವ್ರು ಹೇಳ್ತಾರ, ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟ ಆಗಿದ್ದ ಲೀಗಲ್ ಆಗಿ ಆಗಿಲ್ಲ, ಇದು ಅನ್ಫಿಟ್ನೆಸ್ ಅಂತಾರೆ ಅವರು. ಅಂದ್ರೆ ಅದ್ರ ಅರ್ಥ ಏನು? ಇದ್ರ ಮತ್ತೆ ಧಾರವಾಡ ಹಾಲು ಒಕ್ಕೂಟಕ್ಕೆ ಮರ್ಜ್ ಮಾಡ್ತಾರಂತ ಇದನ್ನ. ಎಂಟು ತಿಂಗಳಿಂದ ಇದು ಸರ್ಕಾರದ ಹಂತನಾಗ ಚರ್ಚೆ ನಡೆದೈತಂತೆ. ಇಂಥ ಎಮ್ ಡಿಗಳನ್ನ ತಾವು ತಂದು ಇಟ್ಕಂದ್ರಿ ಅಂದ್ರೆ ಹಾವೇರಿ ಹಾಲು ಒಕ್ಕೂಟ ನೀವು ಕದ ಹಾಕ್ಸೋದಂಕರಿ ಗ್ಯಾರಂಟಿ. ಆ ಕಾರಣಕ್ಕೆ ಈ ಕೂಡಲೇ ಹೇಳ್ತೀನಿ, ದಯಮಾಡಿ ಆರಿಸಿ ಬಂದಿರತಕ್ಕಂಥ ಅಧ್ಯಕ್ಷರು ಮತ್ತು ಎಮ್ ಡಿ ಅವರು ಮತ್ತು ಟೋಟಲಿ ಬಾಡಿ ಕಮಿಟಿಯವರು ಹಾಲು ಉತ್ಪಾದಕರನ್ನ ಕರೆಸಿ ತತ್ಕ್ಷಣ ಒಂದು ಮೀಟಿಂಗ್ ಮಾಡಿರಿ, ಎಲ್ಲರನ್ನ ಕರೆಸಿ. ಈಗೇನು ಮೊನ್ನೆ ರೇಟ್ ಏನು ಕಡಿಮೆ ಮಾಡಿರಲ್ಲ, ಅದನ್ನು ಮೂರು ರೂಪಾಯಿ ಐವತ್ತು ಪೈಸೆ ಪ್ಲಸ್ ಈಗ ಸರ್ಕಾರ ಕೊಟ್ಟರೆ ನಾಲ್ಕು ರೂಪಾಯಿ, ಏಳು ರೂಪಾಯಿ ಸೇರಿಸಿ ಮೂವತ್ತೈದು ರೂಪಾಯಿ ಐವತ್ತು ಪೈಸೆ ನೀವು ಹಾಲು ಸಂಘಕ್ಕೆ ಕೊಡ್ರಿ, ಹಾಲಿನ ಸಂಘಕ್ಕೆ. ನಾವೆಲ್ಲ ಇಲ್ಲಿ ಒಂದು ರೂಪಾಯಿ ಐವತ್ತು ಪೈಸೆ ಅವ್ರಿಗೆ ಮುರ್ಸಿಸಿ ಬಾಕಿ ರೊಕ್ಕ ನಾವು ತಗೊಂತೀವಿ. ಇನ್ನು ಇದನ್ನ ಲೆಕ್ಕ ಮಾತ್ರ ನಾವು ಕೇಳಿಲ್ಲ ನಾನು ಬಿಡಲ್ಲ. ಹದಿನೆಂಟುವರೆ ಕೋಟಿ ರೂಪಾಯಿ ಲಾಸ್ ಹೆಂಗಾಗೈತಿ ಅನ್ನೋಂಥದ್ದು ದಯಮಾಡಿ ಅಧ್ಯಕ್ಷರು ಹೇಳಬೇಕು ಅಂತಂದು ಈ ಮೂಲಕ ನಾನು ಆಗ್ರಹ ಮಾಡ್ತೇನೆ.